ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ವಿಷಯದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಈ ವಿಷಯ ಮಾರ್ಕೆಟ್ ಅಲ್ಲಿ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿರುವಂತಹ ವಿಷಯ. ಅದ್ಯಾವುದು ಅಂತ ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ತಮ್ನೆಲ್ಲ ಮೂಲಕ. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗ ತುಂಬಾನೇ ಸುದ್ದಿಯಲ್ಲಿರೋದು ಅಂತಂದ್ರೆ, ಎಸ್ಪೆಷಲಿ ಮಾರ್ಕೆಟ್ ವಿಚಾರದಲ್ಲಿ ಅಂತಂದ್ರೆ ಅದು ಡೊನಾಲ್ಡ್ ಟ್ರಂಪ್ ಅವರು. ಗ್ಲೋಬಲ್ ಮಾರ್ಕೆಟ್ ನ ಪ್ರೆಷರ್ಗೆ ತಳ್ತಿರುವಂತಹ ವ್ಯಕ್ತಿ ಅಂತಂದ್ರೆ ಅದು ಡೊನಾಲ್ಡ್ ಟ್ರಂಪ್. ಈಗಾಗಲೇ ನಾವು ನಿನ್ನೆ ಏನು ಒಂದು ನ್ಯೂಸ್ ಅನ್ನ ನೋಡಿದ್ವಿ, ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕಿರುವಂತದ್ದು ಸ್ಟೀಲ್ ಹಾಗೂ ಅಲ್ಯೂಮಿನಿಯಂ ಪ್ರಾಡಕ್ಟ್ಸ್ ಮೇಲೆ. ಸುಮಾರು ನಾಲ್ಕು ಬಿಲಿಯನ್ ಡಾಲರ್ ಮೊತ್ತದ ವ್ಯಾಪಾರ ವಹಿವಾಟನ್ನ ಸ್ಟೀಲ್ ಅಂಡ್ ಅಲ್ಯೂಮಿನಿಯಂ ಅಲ್ಲಿ ನಾವು ಮಾಡ್ತಾ ಇದೀವಿ ಅಮೆರಿಕದ ಜೊತೆ. ಇದೇ ರೀತಿ ಬೇರೆ ಹಲವು ದೇಶಗಳು ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ವಹಿವಾಟನ್ನ ಮಾಡ್ತಿದ್ದಾವೆ ಸ್ಟೀಲ್ ಅಂಡ್ ಅಲ್ಯೂಮಿನಿಯಂ ವಿಚಾರದಲ್ಲಿ ಅಂತಾನೆ ಹೇಳ್ಬೋದು. ಇವತ್ತಿನ ಸಂಜೆ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಸೊ ನಂತರ ಬರುವಂತ ಪ್ರಶ್ನೆ, ಇನ್ನು ಈ ರೀತಿ ಯಾವೆಲ್ಲ ಪ್ರಾಡಕ್ಟ್ಸ್ ನ ಮೇಲೆ ಡೊನಾಲ್ಡ್ ಟ್ರಂಪ್ ಅವರು ಟ್ಯಾರಿಫ್ ಅನ್ನ ಹೈಕ್ ಮಾಡಬಹುದು? ಇದು ಎಲ್ರಿಗೂ ತಲೆಯಲ್ಲಿ ಬರುವಂತ ಪ್ರಶ್ನೆ. ಯಾಕೆಂದ್ರೆ ಒಂದೊಂದೇ ಪ್ರಾಡಕ್ಟ್ಸ್ ಆಚೆ ಬರ್ತಾ ಇದೆ ಈಗ. ಹಾಗಾಗಿ ಯಾವೆಲ್ಲ ಪ್ರಾಡಕ್ಟ್ಸ್ ಮೇಲೆ ಆಗ್ಬೋದು, ಎಸ್ಪೆಷಲಿ ನಾವು ಯಾವೆಲ್ಲ ಪ್ರಾಡಕ್ಟ್ಸ್ ಅನ್ನ ಅಮೆರಿಕಾಗೆ ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ, ಎಲ್ಲೆಲ್ಲ ಟ್ಯಾಕ್ಸ್ ಜಾಸ್ತಿ ಆಗ್ಬೋದು ಅಥವಾ ಟ್ಯಾರಿಫ್ ಜಾಸ್ತಿ ಆಗ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ರೆ ಬಹುಶಃ ಆ ನ್ಯೂಸ್ ಬಂದಾಗ ಆ ಸ್ಟಾಕ್ ಗಳಲ್ಲಿ ಬರುವಂತ ಡೌನ್ ಫಾಲ್ ಬಗ್ಗೆ ನಮ್ಗೆ ಮುಂಚೆನೆ ಅರಿವು ಇರುತ್ತೆ. ಹಾಗಂತ ಆ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಬಂದ ತಕ್ಷಣ ಎಕ್ಸಿಟ್ ಆಗ್ಬೇಕು ಅಥವಾ ಡೌನ್ ಫಾಲ್ ಬಂದೇ ಬರುತ್ತೆ ಅಂತ ಏನಲ್ಲ. ಈಗ ಒಂದೊಂದೇ ನ್ಯೂಸ್ ಗಳು ಬರ್ತಾ ಇದಾವೆ. ಇದೇ ರೀತಿ ನೆಕ್ಸ್ಟ್ ಹಲವು ಸೆಕ್ಟರ್ಸ್ ಕೂಡ ಡೊನಾಲ್ಡ್ ಟ್ರಂಪ್ ಅವರ ಫೋಕಸ್ ಅಲ್ಲಿ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮೀಟಿಂಗ್ ಗಳು ನಡೀತಾ ಇದ್ದಾವೆ ಅನ್ನೋದನ್ನ ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೆ, ಇವತ್ತಿನ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಯಾವ ಸೆಕ್ಟರ್ ನ ಮೇಲೆ ಇವರು ಅಟ್ಯಾಕ್ ಮಾಡಬಹುದು ಅಂದ್ರೆ, ಅಟ್ಯಾಕ್ ಅಂತಂದ್ರೆ ಟ್ಯಾರಿಫ್ ಹೈಕ್ ಮಾಡಬಹುದು, ಯಾವ ಸೆಕ್ಟರ್ ನ ನಾವು ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ ಈ ಟ್ಯಾರಿಫ್ ಹೈಕ್ ನ ಕಾರಣಕ್ಕೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗೆ ಆ ಸೆಕ್ಟರ್ಸ್ ಗೆ ಹೋಗೋದಕ್ಕೆ ಮುಂಚೆ ನಮ್ಮ ಏಷ್ಯನ್ ಕಂಟ್ರೀಸ್ ಅಮೆರಿಕದ ಮೇಲೆ ಯಾವ ರೀತಿಯ ಟ್ಯಾಕ್ಸ್ ಆಗ್ತಾ ಇದಾವೆ, ಎಲ್ಲಿ ಹೆಚ್ಚು ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದನ್ನ ನೋಡ್ಕೊಂಡು ಹೋಗೋಣ. ಇಲ್ಲಿ ನೋಡ್ಬೋದು, ರೆಡ್ ಬಾರ್ಸ್ ಏನಿದೆ ಇದು ಬೇರೆ ದೇಶಗಳು ಅಮೆರಿಕದ ಪ್ರಾಡಕ್ಟ್ ಗಳ ಮೇಲೆ ಹಾಕುವಂತ ಟ್ಯಾಕ್ಸ್. ಹಾಗೆ ಈ ಗ್ರೇ ಲೈನ್ ಏನಿದೆ ಇದು ಅಮೆರಿಕ ಬೇರೆ ದೇಶಗಳ ಮೇಲೆ ಇಂಪೋರ್ಟ್ ಮಾಡ್ಕೊಳ್ಳುವಂತ ವಸ್ತುಗಳ ಮೇಲೆ ಹಾಕುವಂತ ಟ್ಯಾಕ್ಸ್. ಇಲ್ಲೇ ನೋಡಬಹುದು, Asian countries tariff on the U S, U S tariff on Asian countries. So ಮೊದಲನೇದು ನಮ್ಮ ಭಾರತ, ಇಂಡಿಯಾ ನೋಡ್ಬೋದು. ಇಲ್ಲಿ ನೈನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. ಇದು ಓವರ್ ಆಲ್ ಇರುತ್ತೆ. ಅಂದ್ರೆ ಅಮೆರಿಕದಿಂದ ನಾವು ಇಂಪೋರ್ಟ್ ಮಾಡ್ಕೊಳ್ಳುವಂತ ವಸ್ತುಗಳ ಮೇಲೆ ಒಂಬತ್ತುವರೆ ಪರ್ಸೆಂಟ್ ಟ್ಯಾರಿಫ್ ಅನ್ನು ಹಾಕ್ತಾ ಇದೀವಿ. ಹಾಗೆ ಅಮೆರಿಕ ನಮ್ಮ ವಸ್ತುಗಳ ಮೇಲೆ ಕರೆಂಟ್ ಇರುವಂತದ್ದು ಟ್ಯಾರಿಫ್ ಎಷ್ಟು ಅಂತ ನೋಡಿದ್ರೆ ತ್ರೀ ಪರ್ಸೆಂಟ್ ಇದೆ. ಅಂದ್ರೆ ಆಲ್ಮೋಸ್ಟ್ ಆರೂವರೆ ಪರ್ಸೆಂಟ್ ಜಾಸ್ತಿ ಇದೆ ನಾವು ಹಾಕುವಂತ ಟ್ಯಾಕ್ಸ್. ಹಾಗೆ Thailand six point two percent tax ಅನ್ನ ಅಮೆರಿಕದಿಂದ ಇಂಪೋರ್ಟ್ ಮಾಡ್ಕೊಳ್ಳುವಂತ ವಸ್ತುಗಳ ಮೇಲೆ ಆಗ್ತಾ ಇದೆ. ಬಟ್ ಥೈಲ್ಯಾಂಡ್ ಇಂದ ಇಂಪೋರ್ಟ್ ಮಾಡ್ಕೊಳ್ಳುವಂತ ವಸ್ತುಗಳ ಮೇಲೆ ಅಮೆರಿಕ ಹಾಕ್ತಿರುವಂತ tax below one percent, zero point nine percent ಆಗ್ತಾ ಇದ್ದಾರೆ. ಇನ್ನು ಚೀನಾ ನೋಡಬಹುದು, seven point one percent tariff ಅನ್ನ ಹಾಕ್ತಾ ಇದೆ.
ಬಟ್ ಅಮೆರಿಕ ಹಾಕ್ತಿರೋದು just two point nine percent. ಅಂದ್ರೆ ನಮಗಿಂತೂ ಕಡಿಮೆ ಇದೆ ಅವ್ರ ಮೇಲೆ ಹಾಕ್ತಿರುವಂತ ಟ್ಯಾಕ್ಸ್ ಅಮೆರಿಕ. ಈಗ ಮುಂದಿನ ದಿನಗಳಲ್ಲಿ ಅದು ಚೇಂಜ್ ಆಗ್ಬೋದು, ಬಟ್ ಆಸ್ ಆಫ್ now ಇರುವಂತ ಸನ್ನಿವೇಶ ಅದು. ಹಾಗೆ ಫಿಲಿಪೈನ್ಸ್ ನೋಡ್ಬೋದು, ಸೌತ್ ಕೊರಿಯಾ ನೋಡ್ಬೋದು, ಮಲೇಷಿಯಾ ನೋಡ್ಬೋದು, ಇಂಡೋನೇಷ್ಯಾ ನೋಡ್ಬೋದು. ಇಂಡೋನೇಷ್ಯಾ ಆಲ್ಮೋಸ್ಟ್ ಸಿಮಿಲರ್ ಇದೆ, four point two four point one, ಅಲ್ಲೇನಂತ big difference ಆಗೋದಿಲ್ಲ. ಜೊತೆಗೆ ವಿಯೆಟ್ನಾಂ ಇಂದ ಅಮೆರಿಕನೇ ಜಾಸ್ತಿ ಆಗ್ತಾ ಇದೆ. ಹಂಗ್ ನೋಡಿದ್ರೆ ವಿಯೆಟ್ನಾಮೇ ಕಡಿಮೆ ಆಗ್ತಾ ಇದೆ. ಇನ್ನು ಹಾಂಗ್ಕಾಂಗ್ ಹಾಂಗ್ಕಾಂಗ್ ನಿಂದ ಇಂಪೋರ್ಟೇ ಇಲ್ಲ, ಇಲ್ಲಿ ನೋಡ್ಬೋದು. ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅವರು ತ್ರೀ ಪಾಯಿಂಟ್ ತ್ರೀ ಪರ್ಸೆಂಟ್ ಆಗ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಹೆಚ್ಚು ಡಿಫರೆನ್ಸ್ ಆಗ್ತಾ ಇರೋದು ಅಂತಂದ್ರೆ ನಮ್ಮ ಇಂಡಿಯನ್ ಟ್ಯಾಕ್ಸ್. ಇಲ್ಲಿ ಏಷ್ಯನ್ ಕಂಟ್ರೀಸ್ಗೆ ಹೋಲ್ಸಿದ್ರೆ ನಾವು ಜಾಸ್ತಿ ಟ್ಯಾರಿಫ್ ಅನ್ನ ಹಾಕ್ತಾ ಇದೀವಿ ಅಮೆರಿಕನ್ ಪ್ರಾಡಕ್ಟ್ಸ್ ಗಳಿಗೆ, ಇಂಪೋರ್ಟ್ ಮಾಡ್ಕೊಳ್ತಿರೋಂತ ಅಮೆರಿಕನ್ ಪ್ರಾಡಕ್ಟ್ ಗಳಿಗೆ. ಅಂದ್ರೆ ಇದರ ಇಂಪ್ಯಾಕ್ಟ್ ಕೂಡ ನಮ್ಮ ಮೇಲೆ ಜಾಸ್ತಿ ಇರುತ್ತೆ. ಇನ್ ಕೇಸ್ ಪರಸ್ಪರ ತೆರಿಗೆ ಅಂದ್ರೆ ನೀವು ಒಂಬತ್ತು ವರ್ಷ ಪರ್ಸೆಂಟ್ ಹಾಕ್ತೀರಾ, ನಾವು ಒಂಬತ್ತುವರೆ ಪರ್ಸೆಂಟ್ ಹಾಕ್ತೀವಿ ಅಂತ ಏನಾದ್ರು ಅವ್ರು ರೈಸ್ ಮಾಡಿದ್ರೆ ಅಬ್ವಿಯಸ್ಲಿ ನಮಗೆ ಇಂಪ್ಯಾಕ್ಟ್. ನಮಗೆ ಇಂಪೋರ್ಟ್ ಮಾಡ್ಕೊಳ್ಳೋದ್ರಲ್ಲಿ ಏನಾಗೋದಿಲ್ಲ, ಬಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಲ್ಲ, ಎಕ್ಸ್ಪೋರ್ಟ್ ಮಾಡುವಂತ ಕಂಪನೀಸ್ ಏನಿದಾವೆ ಅವುಗಳ ಲಾಭಾಂಶದ ಮೇಲೆ ಹೊಡೆತ ಬೀಳುತ್ತೆ. ಆಸ್ ಎ ಇನ್ವೆಸ್ಟರ್ಸ್ ನಾವು ಅದನ್ನೇ ನೋಡ್ಬೇಕಾಗಿರೋದು. As a public in case ಪರಸ್ಪರ ಸೇಮ್ ತೆರಿಗೆ ಮಾಡ್ಕೊಂಡ್ರೆ ನಮಗೆ ಡಿಫರೆನ್ಸ್ ಏನಾಗೋದಿಲ್ಲ ಇಂಪೋರ್ಟ್ ಮೇಲೆ ಆಗುವಂತದ್ದು. ಬಟ್ ಎಕ್ಸ್ಪೋರ್ಟ್ ಮಾಡುವಂತ ಕಂಪನೀಸ್ ನ ಮೇಲೆ ಖಂಡಿತ ಇದರ ಇಂಪ್ಯಾಕ್ಟ್ ಬೀಳುತ್ತೆ. ಜೊತೆಗೆ ಏಷ್ಯನ್ ಕಂಟ್ರೀಸ್ಗೆ ಹೋಲಿಸಿದ್ರೆ ನಮಗೆ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ, ಅಂದ್ರೆ ನಮ್ಮ ಎಕ್ಸ್ಪೋರ್ಟ್ಸ್ಗೆ. ಆಗ ಅಲ್ಲಿ ಬೇಡಿಕೆ ಕೂಡ ಕಡಿಮೆ ಆಗೋದು ಪ್ರೈಸ್ ಜಾಸ್ತಿ ಆದ್ರೆ. ಇಲ್ಲ ನಾವು ಸೇಲ್ ಮಾಡ್ಬೇಕು ಅಂತಂದ್ರೆ ಪ್ರೈಸ್ ಕಡಿಮೆ ಮಾಡ್ಬೇಕಾಗುತ್ತೆ, ಕಡಿಮೆ ಮಾಡಿದ್ರೆ ಕಂಪನೀಸ್ಗೆ ಲಾಸ್ ಆಗುತ್ತೆ. ಸೊ ಈ ರೀತಿಯ ಇಂಪ್ಯಾಕ್ಟ್ ನಮಗೆ ಆಗುತ್ತೆ ಇನ್ ಕೇಸ್ ಪರಸ್ಪರ ತೆರಿಗೆಯನ್ನ ಸೇಮ್ ಲೆವೆಲ್ಗೆ ತಂದ್ಕೊಂಡ್ರೆ. ಅದು ಗೊತ್ತಿಲ್ಲ ಯಾವ ರೀತಿ ಮಾತುಕತೆಗಳಾಗುತ್ತೆ ಮುಂದಿನ ದಿನಗಳಲ್ಲಿ, ಅದನ್ನ ಕಾದು ನೋಡ್ಬೇಕಾಗುತ್ತೆ. ಆಸ್ ಆಫ್ now ಇರುವಂತ ಪರಿಸ್ಥಿತಿ ಇದು. ಸೊ ನೆಕ್ಸ್ಟ್ ಈಗ ಸ್ಟೀಲ್ ಅಂಡ್ ಅಲ್ಯೂಮಿನಿಯಂ ಪ್ರಾಡಕ್ಟ್ಸ್ ಆಯ್ತು, ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ, ಮಾರ್ಚ್ ಹನ್ನೆರಡರಿಂದ ಇದು ಜಾರಿಗೆ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಮತ್ತೆ ಈ ನಿರ್ಧಾರದಲ್ಲಿ ಯೂ ಟರ್ನ್ ಕೂಡ ಹೊಡಿಬಹುದು ಮಾರ್ಚ್ ಹನ್ನೆರಡರೊಳಗಡೆ. ಯಾಕಂದ್ರೆ ಟ್ರಂಪ್ ಅವರು ಯೂ ಟರ್ನ್ ಹೊಡೆಯೋದ್ರಲ್ಲೂ ಕೂಡ ಎಕ್ಸ್ಪರ್ಟ್. ನಾವು ನೋಡಿದ್ವಿ ರೀಸೆಂಟ್ ಆಗಿ ಮೆಕ್ಸಿಕೋ ಹಾಗೂ ಕೆನಡಾದ ವಿಚಾರದಲ್ಲಿ ಏನಾಯ್ತು ಅಂತ. ಬಟ್ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಬಟ್ ಯೂ ಟರ್ನ್ ಅಂತೂ ಹೊಡೆದ್ರು ಇಮಿಡಿಯೇಟ್ಲಿ. ಹಾಗಾಗಿ ಯೂ ಟರ್ನ್ ಕೂಡ ಹೊಡಿಬಹುದು ಮಾರ್ಚ್ ಹನ್ನೆರಡರಷ್ಟರಲ್ಲಿ. ಬಟ್ ಆಸ್ ಆಫ್ now ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ಇನ್ನು ನೆಕ್ಸ್ಟ್ ಯಾವ ಈ ಲಿಸ್ಟ್ ಅಲ್ಲಿ ಇದಾವೆ, ಯಾವ ಸೆಕ್ಟರ್ಸ್ ಬರುತ್ತವೆ, ಅದನ್ನ ನಾವು ಈ ವಿಡಿಯೋದಲ್ಲಿ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್. ಹಲವು ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಅನ್ನ ನಾವು ಅಥವಾ ನಮ್ಮ ದೇಶದ ಕಂಪನೀಸ್ ಅಮೆರಿಕಾಗೆ ಎಕ್ಸ್ಪೋರ್ಟ್ಸ್ ಮಾಡ್ತಿದ್ದಾವೆ. ಸೊ ಈ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ನ ಮೇಲೆ ಟ್ಯಾಕ್ಸ್ ಅನ್ನ ಅಥವಾ ಟ್ಯಾರಿಫ್ ಅನ್ನ ಹಾಕುವಂತ ಚಾನ್ಸಸ್ ಇದೆ. ಅಂದ್ರೆ Trump threat electrical equipment manufacturers ಮೇಲೂ ಕೂಡ ಇರುತ್ತೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಇಲ್ಲಿ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಅಂದ ತಕ್ಷಣ ಎಲ್ಲ ಕಂಪನೀಸ್ ನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅನ್ನಲ್ಲ. ಇನ್ ಕೇಸ್ ಯಾವುದೋ ಒಂದು ಕಂಪನಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಿದೆ ಅಂದ್ರೆ ಆ ಕಂಪನಿಯ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಇನ್ನೊಂದು ಯಾವುದೋ ಕಂಪನಿ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಬಟ್ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇಲ್ಲ, ಇಂಡಿಯಾದಲ್ಲೇ ಸೇಲ್ ಮಾಡ್ತಾ ಇದೆ ಅಂತ ಅಂದಾಗ ಅಂತಹ ಕಂಪನಿ ಮೇಲೆ ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಯೂಶುವಲಿ ಏನಾಗುತ್ತೆ, ಈ ರೀತಿಯ ನ್ಯೂಸ್ಗಳು ಬಂದಾಗ ಎಲ್ಲ ಸ್ಟಾಕ್ಗಳು ಬೀಳ್ತವೆ. ಅದು ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡುತ್ತಾ ಇಲ್ವಾ ಅನ್ನೋದನ್ನ ನೋಡಕ್ ಹೋಗೋದಿಲ್ಲ, ಪಾನಿಕಲ್ಲಿ ಎಲ್ಲಾನು ಕೂಡ ಸೆಲ್ ಮಾಡ್ತಾರೆ ಇನ್ವೆಸ್ಟರ್ಸ್. ಹಾಗಾಗಿ ಇಂಪ್ಯಾಕ್ಟ್ ಎಲ್ಲದ್ರ ಮೇಲೆ ಬೀಳುತ್ತೆ.
ಬಟ್ ಫರ್ದರ್ ಆ ನಂತರ ಅದು ಅಡ್ಜಸ್ಟ್ ಕೂಡ ಆಗುತ್ತೆ, ಯಾವ ಕಂಪನಿ ಎಕ್ಸ್ಪೋರ್ಟ್ ಅಮೆರಿಕಾಗೆ ಇಲ್ವೋ ಅಂತ ಕಡೆ ಇರೋ ಮೇಲೆ ಖಂಡಿತ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಆ ನಿರ್ಧಾರ. ಸೊ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ ಹಾಗೂ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡುವಂತ ಕಂಪನೀಸ್ ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಯಾವ ರೀತಿಯ ನಿರ್ಧಾರವನ್ನ ಟ್ರಂಪ್ ಅವರು ಮುಂದಿನ ದಿನಗಳಲ್ಲಿ ತಗೊಳ್ತಾರೆ, ಟ್ಯಾರಿಫ್ ಎಷ್ಟರ ಮಟ್ಟಿಗೆ ಹಾಕ್ತಾರೆ, ಅದೆಲ್ಲವನ್ನು ಕೂಡ ನೋಡ್ಬೇಕಾಗುತ್ತೆ. ಜೊತೆಗೆ ಟ್ಯಾರಿಫ್ ಹಾಕ್ತಾರೆ ಅಂದ ತಕ್ಷಣ ಅವ್ರೇನ್ ಕಣ್ಮುಚ್ಕೊಂಡು ಹಾಕ್ತಾ ಇಲ್ಲ, ಅಲ್ಲಿ ಅವರು ಫಿಸಿಬಿಲಿಟಿ ಸ್ಟಡಿ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ನಮಗೆ ಬೇಕಾದಂತ ಎಕ್ವಿಪ್ಮೆಂಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಳಿಕ್ಕೆ ಶಕ್ತಿ ಇದೆಯಾ, ನಮ್ಮ ದೇಶದಲ್ಲಿ ಅಷ್ಟು ಮ್ಯಾನುಫ್ಯಾಕ್ಚರಿಂಗ್ ನಡೀತಾ ಇದೆಯಾ, ಜೊತೆಗೆ ಇನ್ ಕೇಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರು ಕೂಡ ಅವರು ಕೊಡುವಂತ ಪ್ರೈಸ್ ಅಲ್ಲೇ ನಾವು ಕೊಡಕ್ಕಾಗುತ್ತಾ, ಇದೆಲ್ಲವನ್ನು ಕೂಡ ಫಿಸಿಬಿಲಿಟಿ ಸ್ಟಡಿ ಮಾಡ್ತಾರೆ. ಅದಕ್ಕಾಗಿನೇ ಹಲವು ಡಿಸಿಷನ್ಗಳು ಪೆಂಡಿಂಗ್ ಉಳಿತಾ ಇರೋದು, ಲೇಟ್ ಆಗ್ತಾ ಇರೋದು. ಇಲ್ಲ ಅಂದಿದ್ರೆ ಮೊದಲನೇ ವಾರನೇ ಎಲ್ಲಾನು ಹಾಕ್ಬಿಟ್ಟಿರೋರು ಇಷ್ಟೊತ್ತಿಗೆ. ಇನ್ ಕೇಸ್ ನಾವು ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಆ ಪ್ರೈಸ್ಗೆ ಕೊಡಕ್ಕಾಗುತ್ತಾ, ಅಥವಾ ಅದಕ್ಕಿಂತ ಜಾಸ್ತಿ ಮಾಡ್ಬೇಕಾಗುತ್ತಾ, ಅಥವಾ ಅದಕ್ಕಿಂತ ಕಡಿಮೆ ಮಾಡ್ಬೇಕಾಗುತ್ತಾ? ಅದಕ್ಕಿಂತ ಜಾಸ್ತಿ ಮಾಡ್ಬೇಕಾದ್ರೆ ಅಂತ ಸಂದರ್ಭದಲ್ಲಿ ಅಲ್ಲಿ ಟ್ಯಾರಿಫ್ ಕಡಿಮೆ ಮಾಡ್ಬೋದು. ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಹಾಕ್ಬೇಕು ಅಂದ್ಕೊಂಡಿದ್ದವರು ಹತ್ತು ಪರ್ಸೆಂಟ್ ಹಾಕ್ಬೋದು. ಯಾಕೆಂತಂದ್ರೆ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಕಷ್ಟ ಅಂತ ಅರ್ಥ ಆದಾಗ. ಸೊ ಈ ರೀತಿಯ ಬದಲಾವಣೆಗಳು ಕೂಡ ಇರುತ್ತೆ. ಹಾಗಾಗಿ ಇಷ್ಟೇ ಅಂತ ಹೇಳಿಕ್ಕಾಗೋದಿಲ್ಲ. ಬಟ್ ಟ್ಯಾರಿಫ್ ಅಂತೂ ಹಾಕುವಂತ ಚಾನ್ಸಸ್ ಜಾಸ್ತಿನೇ ಇದೆ ಇಂಪೋರ್ಟ್ಗಳ ಮೇಲೆ. ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ ಮೇಲೆ ನಾವು ಗಮನ ಇಡಬೇಕಾಗತ್ತೆ, ಈ ಸೆಕ್ಟರ್ ಅಲ್ಲಿ ಯಾವ ರೀತಿಯ ನಿರ್ಧಾರಗಳು ಬರುತ್ತೆ ಅಮೆರಿಕದಿಂದ ಅಂತ. Next gems and jewellery, diamond ಆಗ್ಬೋದು ಅಥವಾ ಪ್ರೀಶಿಯಸ್ ಮೆಟಲ್ ಲೈಕ್ ಜ್ಯುವೆಲರಿ, ಇದ್ರ ಮೇಲೆ ಟ್ಯಾಕ್ಸ್ ಹಾಕುವಂತ ಚಾನ್ಸಸ್ ಜಾಸ್ತಿ ಇದೆ. ಅಗೇನ್ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಸಾಧ್ಯನಾ ಅದೆಲ್ಲವನ್ನು ಕೂಡ ನೋಡ್ಕೊಂಡೆ ಡಿಸಿಷನ್ ತಗೊಳ್ಳೋದು, ಕಣ್ ಮುಚ್ಕೊಂಡು ತಗೊಳಕ್ ಆಗೋದಿಲ್ಲ ಅವರು ಎಲೆಕ್ಷನ್ ಕಂಪೈನಿಂಗ್ ಅಲ್ಲಿ ಹೇಳ್ದಾಗೆ. ಹಾಗಾಗಿ ಎಲ್ಲಾನು ಕೂಡ ಲೇಟ್ ಆಗ್ತಾ ಇರೋದು. ಜೆಮ್ಸ್ ಅಂಡ್ ಜ್ಯುವೆಲರಿ ಸೆಗ್ಮೆಂಟ್ ಅನ್ನ ನಾವು ನೋಡ್ಬೇಕಾಗುತ್ತೆ. ಹಲವಾರು ಕಂಪನೀಸ್ ಇದಾವೆ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಂತೂ. ಮಾರ್ಕೆಟ್ ಲೀಡರ್ ಟೈಟನ್ ಆಗ್ಬೋದು, ಕಲ್ಯಾಣ್ ಜ್ಯುವೆಲರ್ಸ್ ಆಗ್ಬೋದು. ಇನ್ ಕೇಸ್ ಈ ಕಂಪನೀಸ್ ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತಿದ್ದಾವೆ ಅಂದ್ರೆ ಟ್ಯಾರಿಫ್ ಹೈಕ್ ಮಾಡಿದ್ರೆ ಕಂಪನಿಗಳ ಬಿಸ್ನೆಸ್ ನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. So gems and jewellery focus ಮಾಡಬೇಕಾಗುತ್ತೆ. ನೆಕ್ಸ್ಟ್ ಫಾರ್ಮಾಸ್ಯೂಟಿಕಲ್ಸ್, ಫಾರ್ಮಾದ ಮೇಲೂ ಕೂಡ ಟ್ಯಾರಿಫ್ ಬೀಳುವಂತ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಹಲವು ಪ್ರಾಡಕ್ಟ್ಸ್ ಅನ್ನ ನಾವು ಯು ಎಸ್ ಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ ಫಾರ್ಮಾದಲ್ಲಿ. ಫಾರ್ಮಾ ಫೋಕಸ್ ಅಲ್ಲಿ ಇಡಬೇಕಾಗತ್ತೆ, ಯಾವ ರೀತಿಯ ನಿರ್ಧಾರಗಳು ಫಾರ್ಮಾಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ ಟೆಕ್ಸ್ಟೈಲ್ಸ್, ಟೆಕ್ಸ್ಟೈಲ್ ಅಂಡ್ ಅಪರಲ್, ಇದನ್ನು ಕೂಡ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಇಲ್ಲೂ ಕೂಡ ಟ್ಯಾರಿಫ್ ಹೈಕ್ ಆದ್ರೆ ಈ ಸೆಕ್ಟರ್ ನ ಶೇರ್ಗಳಲ್ಲೂ ಕೂಡ ಡೌನ್ ಫಾಲ್ ಬರುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಹೈಕ್ ಆಗ್ಲಿಲ್ವಾ, ಆಸ್ ಯೂಶುವಲ್ ನಾರ್ಮಲ್ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ವೆಹಿಕಲ್ಸ್, ಅದು ಟೂ ವೀಲರ್ ಆಗ್ಬೋದು, ತ್ರೀ ವೀಲರ್ ಆಗ್ಬೋದು, ಅಥವಾ ಫೋರ್ ವೀಲರ್ ಆಗ್ಬೋದು, ಅಥವಾ ಹೆವಿ ವೆಹಿಕಲ್ಸ್ ಆಗ್ಬೋದು. ಇವುಗಳನ್ನು ಕೂಡ ನಾವು ಫೋಕಸ್ ಮಾಡಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರ ಮೀಟಿಂಗ್ಸ್ ಅಲ್ಲಿ ನಿರ್ಧಾರಗಳನ್ನ ಚರ್ಚೆ ಮಾಡ್ತಾ ಇದ್ದಾರೆ. ವೆಹಿಕಲ್ಸ್ ಮೇಲೆ ಎಷ್ಟು ಟ್ಯಾಕ್ಸ್ ಹಾಕ್ತಾರೆ ಗೊತ್ತಿಲ್ಲ. ಈ ಕಡೆ ಕೂಡ ನಾವು ಗಮನ ಇಡಬೇಕಾಗುತ್ತೆ. ಆಟೋ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಇನ್ ಕೇಸ್ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಬಂದ್ರೆ. ನಂತರ ಕೆಮಿಕಲ್ಸ್, ಹಲವಾರು ಕೆಮಿಕಲ್ಸ್ ಅನ್ನು ಕೂಡ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಟ್ಯಾರಿಫ್ ಅನ್ನ ಹಾಕಬಹುದು, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೆಮಿಕಲ್ ಇಂಡಸ್ಟ್ರಿಯನ್ನು ಕೂಡ ನಾವು ನೋಡ್ಬೇಕಾಗುತ್ತೆ, ಏನೆಲ್ಲ ನಿರ್ಧಾರಗಳು ಅಥವಾ ಟ್ಯಾರಿಫ್ ಅನೌನ್ಸ್ಮೆಂಟ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ.
ನಂತರ machinery and equipment, especially industrial machineries, ದೊಡ್ಡ ದೊಡ್ಡ ಮೆಷಿನರೀಸ್ ಅನ್ನು ಕೂಡ ನಾವು ಅಮೆರಿಕಾಗೆ ಸಪ್ಲೈ ಮಾಡ್ತಾ ಇದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಟ್ಯಾರಿಫ್ ಅನೌನ್ಸ್ಮೆಂಟ್ ಗಳು ಬರುತ್ತೆ ಅದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಈ ಸೆಕ್ಟರ್ ಅಲ್ಲೂ ಕೂಡ. ಹಾಗೆ ನಾನು ರಿಪೀಟ್ ಮಾಡ್ತೀನಿ, ಎಲ್ಲ ಪ್ರಾಡಕ್ಟ್ಸ್ ಅನ್ನ ಅಮೆರಿಕಾಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಆದ್ರೆ ಯಾವ ಕಂಪನಿಯ ಎಕ್ಸ್ಪೋರ್ಟ್ ಅಮೆರಿಕದ ಮೇಲೆ ಡಿಪೆಂಡ್ ಆಗಿಲ್ಲ ಅಂದ್ರೆ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇಲ್ಲ, ಆ ಕಂಪನೀಸ್ ನಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಡೌನ್ ಫಾಲ್ ಬಂದ್ರು ಕೂಡ ಆನಂತರ ಆಸ್ ಯೂಶುವಲ್ ನಾರ್ಮಲ್ ಪರ್ಫಾರ್ಮೆನ್ಸ್ ಬರುತ್ತೆ. ಇನ್ ಕೇಸ್ ಹೆವಿ ಡಿಪೆಂಡೆನ್ಸ್ ಇದೆ ಅಂತಂದ್ರೆ, ಅಮೆರಿಕದ ಮೇಲೆ ಹೆವಿ ಡಿಪೆಂಡೆನ್ಸ್ ಇದೆ ಅಂದ್ರೆ ಆಗ ಆ ಕಂಪನೀಸ್ ನ ಬಿಸ್ನೆಸ್ ಮೇಲೆ ಖಂಡಿತ ದೊಡ್ಡ ಮಟ್ಟದ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಯಾವುದೇ ಕಂಪನಿಯನ್ನ ಸ್ಟಡಿ ಮಾಡಿ ಮೊದಲು ಅಮೆರಿಕಾಗೆ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತಾ ಇದೆ, ಆ ಕಂಪನಿಯ ಟೋಟಲ್ ರೆವಿನ್ಯೂನಲ್ಲಿ ಅಮೆರಿಕದಿಂದ ಎಷ್ಟು ಕಾಂಟ್ರಿಬ್ಯೂಷನ್ ಬರ್ತಾ ಇದೆ. ಫಾರ್ ಎಕ್ಸಾಂಪಲ್ ನೂರು ಕೋಟಿ ಇಯರ್ಲಿ ಕಂಪನಿಯ ರೆವಿನ್ಯೂ ಇದ್ರೆ ಅದರಲ್ಲೇನೋ ಐವತ್ತು ಕೋಟಿ ಅಮೆರಿಕದಿಂದ ಬರ್ತಾನೆ ಇದೆ ಅಂತಂದ್ರೆ ಖಂಡಿತ ಅದು ಬಿಗ್ ಇಂಪ್ಯಾಕ್ಟ್ ಅನ್ನ ಕಾಣುತ್ತೆ, ಅಂದ್ರೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಆ ಕಂಪನಿಯ ಮೇಲೆ. ಇನ್ ಕೇಸ್ ನೂರು ಕೋಟಿ ರೆವಿನ್ಯೂ ಇದೆ, ಒಂದು ಕೋಟಿ ಮಾತ್ರ ಅಮೆರಿಕದಿಂದ ಬರ್ತಿದೆ ಅಂತಂದ್ರೆ ಡಿಫರೆನ್ಸ್ ಆಗೋದಿಲ್ಲ ಆ ಕಂಪನಿಗೆ, ಅವರು ಲೋಕಲಿ ಎಲ್ಲಾದ್ರೂ ಆ ಒಂದು ಕೋಟಿಯನ್ನ ಅರ್ನ್ ಮಾಡ್ಬಿಡ್ತಾರೆ. ಹಾಗಾಗಿ ಆ ಡಿಫರೆನ್ಸ್ ಅನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇದು ಎಲ್ಲಿ ಸಿಗುತ್ತೆ? ನಾನು ಈ ಹಿಂದೆನೆ ಹೇಳಿದ್ದೀನಿ, ಕಂಪನಿಗಳ ಆನ್ಯುವಲ್ ರಿಪೋರ್ಟ್ಗೆ ಹೋಗಿ, ಇವನ್ ಸ್ಕ್ರೀನರ್ ಅಲ್ಲೂ ಕೂಡ ಸಿಗುತ್ತೆ. ಇನ್ ಕೇಸ್ ಸ್ಕ್ರೀನರ್ ಅಲ್ಲಿ ಸಿಕ್ಕಿಲ್ಲ ಅಂದ್ರೆ ಕಂಪನಿಗಳ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಸಿಗುತ್ತೆ. ಆನ್ಯುವಲ್ ರಿಪೋರ್ಟ್ ಅಲ್ಲಿ ಅಥವಾ ಕಂಪನಿಯ ವೆಬ್ಸೈಟ್ ಅಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ಹಾಕಿರ್ತಾರೆ, ಅಲ್ಲೂ ಕೂಡ ನೀವು ತಿಳ್ಕೊಳ್ಬಹುದು ಯಾವ ದೇಶದಿಂದ ಎಷ್ಟು ರೆವೆನ್ಯೂ ಬರ್ತಾ ಇದೆ ಅಂತ. ಸೊ ಎಲ್ಲಿ ಅಮೆರಿಕದಿಂದ ರೆವೆನ್ಯೂ ಕಡಿಮೆ ಇದೆಯೋ ಅಂತ ಕಡೆ ಏನಂತ ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಆ ಶೇರುಗಳು ಕೂಡ ಬೀಳ್ತವೆ. ಸೊ ಅದರಲ್ಲಿ ಏನ್ ಡೌಟ್ ಇಲ್ಲ. ಯಾಕಂದ್ರೆ ಸ್ಟೀಲ್ ಅಂದ ತಕ್ಷಣ ಅಮೆರಿಕಾಗೆ ಸ್ಟೀಲ್ ಸಪ್ಲೈ ಮಾಡ್ತಿದೆ ಇಲ್ವೋ ಬೇರೆ ವಿಚಾರ, ಬಟ್ ಆ ಸ್ಟಾಕ್ ಅಲ್ಲೂ ಕೂಡ ಡೌನ್ ಫಾಲ್ ಬರುತ್ತೆ, ಅಮೆರಿಕಾಗೆ ಸಪ್ಲೈ ಮಾಡ್ತಿರುವಂತಹ ಸ್ಟಾಕ್ ಅಲ್ಲೂ ಕೂಡ ಡೌನ್ ಫಾಲ್ ಬರುತ್ತೆ. ಬಟ್ ಆ ನಂತರ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ ಇನ್ ಕೇಸ್ ಜಾಸ್ತಿ ಸಪ್ಲೈ ಅಮೆರಿಕಾಗೆ ಇಲ್ಲ ಅಂದ್ರೆ. ಇದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಹಾಗೆ ಇದೆಲ್ಲ ಹೇಗೆ ತಿಳ್ಕೊಳ್ಳೋದು? ತುಂಬಾ ಜನರಿಗೆ ಇದು ಕುತೂಹಲ ಇರ್ಬೋದು. ಇದಕ್ಕೆಲ್ಲ ಏನ್ ರಾಕೆಟ್ ಸೈನ್ಸ್ ಬೇಕಿಲ್ಲ ಗೆಳೆಯರೆ, ನೀವು ಜಸ್ಟ್ ಗೂಗಲ್ ಅಲ್ಲಿ ಟೈಪ್ ಮಾಡ್ಬಿಟ್ರು ಕೂಡ ನಿಮಗೆ ಗೊತ್ತಾಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನಾನು ಜಸ್ಟ್ ಇದನ್ನೇ ಮಾಡಿರೋದು, list of India's exports to U S, ಇಷ್ಟೇ ನಾನು ಸರ್ಚ್ ಕೊಟ್ಟಿರೋದು. ಇಲ್ಲಿ ಎ ಐ ರೆಸ್ಪಾನ್ಸ್ ಬಂದ್ಬಿಟ್ಟಿದೆ, ಎಲ್ಲಾನು ಕೂಡ ಇದೆ. ಜಸ್ಟ್ ನೀವು ಶೋ ಮೋರ್ ಕೊಟ್ರೆ ನೋಡ್ಬೋದು, ಡೈಮಂಡ್ಸ್ ಇದೆ, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಇದೆ. ನಾನು ಅದೊಂದು ಮಿಸ್ ಮಾಡಿದೆ ಆಕ್ಚುಲಿ. ಫ್ಯೂಯಲ್ ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಎಕ್ಸ್ಪೋರ್ಟ್ಸ್ ಇದೆ ನಮ್ಮ ದೇಶದಿಂದ ಕೂಡ. ನಂತರ ಮೆಡಿಕಲ್ ಅಪ್ಲಯನ್ಸಸ್ ಅಂಡ್ ಅಕ್ಸೆಸರೀಸ್ ಇದೆ, ಟೆಕ್ಸ್ಟೈಲ್ ಅಂಡ್ ಅಪ್ಪರಲ್ ಇದೆ, ಜ್ಯುವೆಲ್ರಿ ಇದೆ, ಆಟೋಮೋಟಿವ್ ಕಾಂಪೊನೆಂಟ್ಸ್ ಇದೆ, ಫಾರ್ಮಾ ಇದೆ, ಪ್ರೀಸಿಯಸ್ ಸ್ಟೋನ್ಸ್ ಅಂಡ್ ಮೆಟಲ್ಸ್ ಇದೆ, ಕಾಯಿನ್ಸ್. ಇಲ್ಲೇ ಮೆಜಾರಿಟಿ ಸೆಕ್ಟರ್ಸ್ ಬಂದ್ಬಿಡ್ತು. ನೀವು ಇಷ್ಟು ಮಾಡಿದ್ರೆ ಸಾಕು, ನಿಮ್ಗೆ ಏನ್ ಗೊತ್ತಿಲ್ಲ ಅಂದ್ರೆ ಗೂಗಲ್ ಬಾಬಾ ಇದ್ದಾರೆ, ಜಸ್ಟ್ ಕೇಳಿದ್ರೆ ಸಾಕು ನಿಮ್ಗೆ ಮಾಹಿತಿಯನ್ನ ಕೊಡ್ತಾರೆ, ಸಾಕಷ್ಟು ಮಾಹಿತಿಯನ್ನ. ಇದರಲ್ಲೇ ಎಷ್ಟೋ ವಿಚಾರವನ್ನ ತಿಳ್ಕೊಳ್ಬಹುದು, ಜಸ್ಟ್ ಸರ್ಚ್ ಮಾಡುವಂತ ನಾಲೆಡ್ಜ್ ಇರ್ಬೇಕಷ್ಟೇ. ಸೊ ಈ ಎಲ್ಲ ಸೆಕ್ಟರ್ಸ್ ಅನ್ನ ಮುಂದಿನ ದಿನಗಳಲ್ಲಿ ನಾವು ವಾಚ್ ಮಾಡ್ಬೇಕಾಗತ್ತೆ. ಯಾವ ರೀತಿಯ ನಿರ್ಧಾರಗಳನ್ನ ತಗೊಳ್ತಾರೆ, ಎಷ್ಟು ಟ್ಯಾರಿಫ್ ಅನ್ನ ಹಾಕ್ತಾರೆ ಅನ್ನೋದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಅಗೇನ್ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಅನ್ನು ನೋಡಿದಾಗ ಖಂಡಿತ ಹೆಚ್ಚು ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಿದ್ರೆ ಖಂಡಿತ ಆ ಕಂಪನಿಯ ಮೇಲೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ. ಕಡಿಮೆ ಇದ್ರೆ ಅಷ್ಟೇನು ಇಂಪ್ಯಾಕ್ಟ್ ಇರೋದಿಲ್ಲ ಲಾಂಗ್ ಟರ್ಮ್ ಅಲ್ಲಿ. ಹಾಗಾಗಿ ಅದನ್ನ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.